ಯಾವ ತಿಂಗಳು? ಆಗಸ್ಟ್. ಆಗಸ್ಟ್ ತಿಂಗಳ 26ನೇ ತಾರೀಕು 2023ರಲ್ಲಿ ನಾವು ಇದೇ ಜಾಗದಲ್ಲಿದ್ದು. ಆವತ್ತು ಬೆಳ್ತಂಗಡಿಯಿಂದ ಇಲ್ಲಿಗೆ ಪಾದಯಾತ್ರೆ ಮಾಡ್ಕೊಂಡು ಬಂದು ಮಂಜುನಾಥನಿಗೆ ದರ್ಶನ ಮಾಡಿಕೊಂಡು ಮತ್ತೆ ಇಲ್ಲಿಂದ ಪಾದಯಾತ್ರೆಯಲ್ಲೇ ಬೆಂಗಳೂರು ತನಕ ಹೋದ್ವಿ. ಆಗಸ್ಟ್ 26ರಿಂದ ಸೆಪ್ಟೆಂಬರ್ 8ರ ತನಕ 14 ದಿನಗಳ 350 ಕಿಲೋಮೀಟರ್ಗಳ ಪಾದಯಾತ್ರೆಯನ್ನ ನಾವು ನಿನ್ನೆ ಮೊನ್ನೆ SITನೋ ಇನ್ಯಾವುದೋ ವಿಚಾರ ಬಂದಾಗಲ್ಲ, 2 ವರ್ಷಗಳ ಹಿಂದೆ ಆವತ್ತು ಸೌಜನ್ಯ ವಿಷಯ ಮುಖ್ಯವಾಗಿ ಈಗ ಹೇಳಿದ್ರಲ್ಲ, 7 ಅಂಶಗಳನ್ನ ಇಟ್ಕೊಂಡು ವಿಶೇಷವಾಗಿ ಸೌಜನ್ಯ ತೀರ್ಪು ಬಂದಂತ ಸಂದರ್ಭದಲ್ಲಿ ಹಾಗಾದ್ರೆ ಆರೋಪಿ ಯಾರು, ಬೇಗ ಅದರ ಬಗ್ಗೆ ತನಿಖೆ ಆಗಲಿ ಅಂತೇಳಿ ಆವತ್ತೇ ಮಾಡಿದ್ವಿ. ಇವತ್ತು ಅದರ ನೆನಪಿನಲ್ಲಿ, ಸ್ಮರಣೆಯಲ್ಲಿ, 2 ವರ್ಷದ ಸ್ಮರಣೆಯಲ್ಲಿ ಮಾಡ್ತಾ ಇದ್ದೀವಿ.
ಒಂದು ವರ್ಷದ
ಆವತ್ತು ನಾನು ಆ 14 ದಿನಗಳ ಕಾಲ ನಾನು ಹಗಲಲ್ಲಿ ಮೌನವ್ರತದಲ್ಲಿದ್ದೆ, ನಾನು ಮಾತಾಡ್ತಾ ಇರಲಿಲ್ಲ. ನಮ್ಮ ಪಕ್ಷದ ಉಪಾಧ್ಯಕ್ಷರಾಗಿದ್ದಂತ ಮತ್ತು ತದನಂತರ ಕಾರ್ಯಾಧ್ಯಕ್ಷರಾದಂತಹ ಲಿಂಗೇಗೌಡರು ಆ ಸಂದರ್ಭದಲ್ಲಿ ಎಲ್ಲೆಲ್ಲಿ ಈ ವಿಚಾರವನ್ನ ದಾರಿ ಉದ್ದಕ್ಕೂ ಮಾತನಾಡ್ತಾ ಬಂದ್ರು. ನಿಮ್ಗೆ ಗೊತ್ತಿರೋ ಹಾಗೆ ಅವರು ಇದೇ ತರದ ಒಂದು ಪಾದಯಾತ್ರೆಯಲ್ಲಿ 7-8 ತಿಂಗಳ ಹಿಂದೆ ಗುಜರಾತ್ನಲ್ಲಿ ತೀರು ಹೋದ್ರು. ಸೊ ಹಾಗಾಗಿ ಇವತ್ತಿನ ಸಂದರ್ಭದಲ್ಲಿ ಮತ್ತೆ ನಾವು ಈ ವಿಚಾರವಾಗಿ ಧರ್ಮಸ್ಥಳದ ಮಂಜುನಾಥಿಗೆ ಹೋಗಿ ಮೊರೆ ಇಡೋಣ. ಮತ್ತೆ ವಿಶೇಷವಾಗಿ ಸೌಜನ್ಯ ಕುಟುಂಬಕ್ಕೆ ಇಷ್ಟೆಲ್ಲ SIT ಆಗಿದೆ, SIT ನಲ್ಲಿ ಸೌಜನ್ಯ ವಿಚಾರವಾಗಿ ಮರು ತನಿಖೆನೇ ಆಗ್ತಾ ಇಲ್ಲ, ಆಗ್ತಿದ್ಯಾ ಇಲ್ವಲ್ಲ? ಹಾಗಾಗಿ ಈಗ ಆ ಕುಟುಂಬಕ್ಕೆ ಇಷ್ಟೆಲ್ಲ ಆಗ್ತಾ ಇದೆ ಅಂದ್ರೆ ಆ ಕುಟುಂಬಕ್ಕೆ ನ್ಯಾಯ ಸಿಗ್ತಾ ಇಲ್ಲ. ಹಾಗಾಗಿ ನಿಮ್ ಜೊತೆ ಇದ್ದೀವಿ ಅಂತ ಮತ್ತೊಮ್ಮೆ ಹೇಳೋದಕ್ಕೆ ನಮ್ಮ 2 ವರ್ಷಗಳ ಹಿಂದಿನ ಹೋರಾಟದ ನೆನಪಿನಲ್ಲಿ, ಸ್ಮರಣೆಯಲ್ಲಿ ಇವತ್ತು ಇಲ್ಲಿ ಬಂದಿದೆ.
ಸರ್, ಇದು ತಲೆಬುರುಡೆ ಪ್ರಕರಣಕ್ಕೂ ಮತ್ತು ನಿಮ್ಮ ಈ ಜಾಥಾಗೂ ಮೆರವಣಿಗೆಗೂ ಸಂಬಂಧ ಇಲ್ಲ.
ಇಲ್ಲ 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 ಇಲ್ಲ. ತಲೆ ಬುರುಡೆ ಇನ್ಯಾವ್ಯಾವ್ದು ನಾಪತ್ತೆ ಆಗಿದ್ದಾರೆ ಇರ್ತದೆ, ಯಾವುದಕ್ಕೂ ನಮ್ದಿಲ್ಲ. ನಾವು ಇದನ್ನು ತೀರ್ಮಾನ ಮಾಡಿ 2 ತಿಂಗಳಿಂದನೇ ತೀರ್ಮಾನ ಮಾಡಿದ್ವಿ. 2 ತಿಂಗಳಿಂದನೇ ತೀರ್ಮಾನ ಮಾಡಿದಾಗ ಇದನ್ನ ಮಾಡೋದು ಈ ತರದ್ ನಿಮ್ಗೆ ಗೊತ್ತಾಗ್ತಿಲ್ಲ, ನೀವು ಇದ್ದೀರಾ, ಇಲ್ಲಿ ಏನೇನ್ ಆಗ್ತಿದೆ, ಯಾವ್ಯಾವ ತರದ್ ನಡೀತಾ ಇದೆ, ಅನಾಹುತಗಳು ಬೇರೆ ಬೇರೆ ತರದ್ ನಡೀತಾ ಇದೆ. ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ನಾವು ಅದಕ್ಕೆ ಪೊಲೀಸರು ಗೊತ್ತಿದೆ, ಹಾಗೆ ಯಾರ ಮೇಲೇನೋ ಕೇಸ್ ಹಾಕೋದು.
ಸರ್, ಈಗ ಸೌಜನ್ಯ ಹೋರಾಟದಲ್ಲಿ ತಿಮರೋಡಿ ಕೂಡ ಇದ್ರಲ್ಲ ಸರ್, ತಮಗೂ ಗೊತ್ತಿದೆ.
ಹೌದು,
ಸೊ ತಿಮರೋಡಿ ಅವ್ರಿಗೂ ನಿಮ್ಗೂ ಸಂಬಂಧ ಇಲ್ವಾ? ಅಂದ್ರೆ ಈಗ ಹೋರಾಟಗಾರರನ್ನ ಬಹಳ ಅನುಮಾನದ ದೃಷ್ಟಿಯಿಂದ ನೋಡುವಂತಹ ಸಂದರ್ಭ ಒದಗಿ ಬಂದಿದೆ.
ಇಲ್ಲ, ಅವರು ನಮ್ಮ ಯಾವುದೇ ಕಾರ್ಯಕ್ರಮಕ್ಕೆ ಬಂದಿಲ್ಲ, ನಾವು ಅವ್ರು ಯಾವುದೇ ಕಾರ್ಯಕ್ರಮಕ್ಕೆ ಹೋಗಿಲ್ಲ. ಬಟ್ ಆದ್ರೆ ಅವರು ಸೌಜನ್ಯ ವಿಚಾರವಾಗಿ ನಾವು ನೋಡೋ ಹಾಗೆ ಬಹಳ ದೊಡ್ಡ ಧ್ವನಿಯಲ್ಲಿ ಮಾತಾಡ್ತಾ ಜೀವಂತವಾಗಿ ಇಟ್ಟಿರುವಂತವ್ರು. ಆದ್ರೆ ಅವರ ಹೋರಾಟದ ವಿಧಿವಿಧಾನಗಳು ಬೇರೆ ತರಕ್ಕಿದೆ.
ನೀವೇನು ಅವ್ರ ಬಂಧನವನ್ನ ಖಂಡಿಸೋದಾಗ್ಲಿ ಅಥವಾ ಓವರ್ ಆಲ್ ಈಗ ಹೋರಾಟಗಾರರನ್ನ ಒಬ್ಬರಾದ್ಮೇಲೆ ಒಬ್ಬರನ್ನ ಬಂಧನಕ್ಕೆ ಒಳಪಡಿಸ್ತಾ ಇರೋದು, ಅದಕ್ಕೂ ನಿಮ್ಗೂ ಸಂಬಂಧ ಇಲ್ಲ, ಅದನ್ನ ನೀವು ಖಂಡಿಸೋದು ಇಲ್ಲ, ಅದನ್ನ ನೀವು
ನೋಡಿ ನೋಡಿ, ಅದು ಇಲ್ಲ, ನಾನು ಅದನ್ನ ಹೇಳಿಲ್ಲ. ಒಂದು ವಿಚಾರ, ಈ ರಾಜ್ಯದ ಉಪಮುಖ್ಯಮಂತ್ರಿ ಆದಂತಹ ವ್ಯಕ್ತಿ ಒದ್ದು ಒಳಗಾಗ್ತೀವಿ ಅಂದ್ರೆ ಇದೇನು ಈ ರಾಜ್ಯ ಯಾರಿಗೇ ಆಗ್ಲಿ, ನಾಳೆ ಇನ್ನೊಂದು ಬಿಜೆಪಿಯನ್ನು ಒದ್ದು ಒಳಗಾಗ್ತೀವಿ ಅನ್ಬಹುದು. ಪ್ರಜಾಪ್ರಭುತ್ವನ ಅದು. ಮತ್ತೆ ಮುಖ್ಯಮಂತ್ರಿ ಆಗೋದಕ್ಕೆ ಅಲ್ಲ, ಜನಪ್ರತಿನಿಧಿ ಆಗೋದಕ್ಕೆ ನಾಲಾಯಕ್ DK Shivakumar.
Sir, ಅವ್ರು ಹೇಳ್ದಾಗೆ ಷಡ್ಯಂತ್ರ ಅಂತ ಅವ್ರು ಫಸ್ಟ್ ಹೇಳಿದ್ರು ಸರ್.
ಒದ್ದು ಒಳಗಾಗ್ತೀವಿ ಅಂದ್ರೆ ನನಗೆ ಗೊತ್ತಿಲ್ಲ ಆ ಷಡ್ಯಂತ್ರ. ನಾನು ನೋಡಿ, ನಾನು ಇವತ್ತು ನಮ್ಮವರು ಮಂಜುನಾಥನ ದರ್ಶನಕ್ಕೆ ಹೋಗ್ತಾರೆ, ಆ ವಿಚಾರವಾಗಿ ನಾನು ರಾಜಕಾರಣ ಜಾಸ್ತಿ ಮಾತಾಡಕ್ ಹೋಗಲ್ಲ.
ಅದು ಒಂದೊಂದಾಗೆ ಬಯಲಾಗ್ತಿದೆ ಈಗ.
ಆದರೆ ಒದ್ದು ಒಳಗಾಗ್ತೀನಿ ಹಾಕ್ಲಿ. ನನ್ನ ಮೇಲೆ 11 ಕೇಸ್ ಇದೆ, 9 ಕೇಸಲ್ಲಿ ನಾನು ಈಗ 2 ಕೇಸಲ್ಲಿ ಅಕ್ವಿಟ್ ಆಗಿದ್ದೀನಿ. ಇವೆಲ್ಲ ನಾವು ಬೇಲ್ ಮೇಲೆ ಇದ್ದೀವಿ. ಹಾಗಾಗಿ ಪ್ರಕ್ರಿಯೆ ಅದು ಪ್ರಕ್ರಿಯೆ ನಡೆಯುತ್ತೆ. ಈಗ ಒದ್ದು ಒಳಗಾಕ್ದವನು ಒದ್ದು ಹೊರಗೆ ಬಂದಿದ್ದಾನೆ ಅನ್ಬೋದ ನಾವು? DK Shivakumar ಒದ್ದು ತಿಮರೋಡಿ ಹೊರಗೆ ಬಂದಿದ್ದಾನೆ ಅನ್ಬೋದಾ? ಹಂಗೆಲ್ಲ ಅನ್ಬಾರ್ದು. ಪ್ರಜಾಪ್ರಭುತ್ವದಲ್ಲಿ ಆ ತರದ ಪದಗಳು, ವಿಶೇಷವಾಗಿ ಜನಪ್ರತಿನಿಧಿಗಳಾದ ಪ್ರಜಾಪ್ರಭುತ್ವದ ಓಂನಾಮ ಗೊತ್ತಿಲ್ಲದಂತ ಮೂರ್ಖರ್ರಿ ಇವರು. ಇವ್ರು ದೇಶನ ಕಾಪಾಡ್ತಾರೆ ಅಂತ.
ನಿಮ್ಗೆಲ್ಲ ಗೊತ್ತಿದೆ, ಈಗ ಮಾಧ್ಯಮಗಳ ಮೇಲೆನೆ ಯಾವ ತರಹದ ಏನು ಮಾತಾಡೋದಿಕ್ಕೆಲ್ಲ ಯಾವ ತರಕ್ಕೆ ಆಗ್ತಾ ಇದೆ ಅಂತ. ಇವರೆಲ್ಲ ದೇಶನ, ಪ್ರಜಾಪ್ರಭುತ್ವವನ್ನ, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ, ವಾಕ್ ಸ್ವಾತಂತ್ರ್ಯವನ್ನ ಇವೆಲ್ಲ ಕಾಪಾಡ್ತಾರ, ಮಾನವ ಹಕ್ಕುಗಳನ್ನ ಕಾಪಾಡ್ತಾರ? ಇಲ್ಲ. ಹಾಗಾಗಿ ಆದ್ರೆ ತಿಮರೋಡಿ ಅವರು ಕಾನೂನು ಪ್ರಕ್ರಿಯೆಗೆ ಒಳಪಟ್ಟಿದ್ದಾರೆ, ಅವರು ಬಂದಿದ್ದಾರೆ, ಸ್ವಾಗತಿಸ್ತೀವಿ. ಆದ್ರೆ ಒಂದು ವಿಚಾರ, ಸೌಜನ್ಯ ಪರವಾಗಿ ಹೋರಾಟ ಮಾಡ್ತಿರೋರು ಎರಡು ತರಹದ ರೀತಿಲಿ, ಒಂದು ಸಾತ್ವಿಕವಾಗಿ ನಮ್ಮ ತರ ಹೋರಾಟ ಮಾಡ್ತಿರೋರು, ಇನ್ನೊಂದಷ್ಟು ಜನ ನೋವಿನಲ್ಲೂ ಆಕ್ರೋಶದಲ್ಲೂ ಮಾಡ್ತಿರೋರು. ಆದರೆ ನಾವು ಯಾವುದೇ ಕಾರಣಕ್ಕೂ ಹದ್ದು ಮೀರಬಾರ್ದು. ಒಂದು ಮಾತು ಮತ್ತು ಕೃತಿ ಒಂದು ಸಹ್ಯವಾದ ರೀತಿಯಲ್ಲಿ ಇರಬೇಕು. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ
ಸ್ವಲ್ಪ ಡಿವಿಯೇಷನ್ ಆಗಿದೆ ಅಂತ ತಾವು ಒಪ್ಕೊಳ್ತೀರಾ?
ನಾನೇ ಒಪ್ಕೊಳ್ಬೇಕು?
ಅಲ್ಲ, ನೀವ್ ಹೇಳಿದ್ರಲ್ಲ ಒಂದು ಸಾತ್ವಿಕ ಹೋರಾಟ, ಇನ್ನೊಂದು
ನಾನೆಲ್ಲಿದೆ? ಹೌದು, ಅದು ಬೇರೆ ತರಕ್ಕಿರುತ್ತೆ. ನಿಮಗೆ ನೋಡಿ, ಕ್ರಾಂತಿಯುತವಾಗಿ ನಡೆಯುತ್ತೆ, ಶಾಂತಿಯುತವಾಗಿ ನಡೆಯುತ್ತೆ. ಶಾಂತಿಯುತವಾಗಿ ನಡೆಯುವಾಗ ಅದಕ್ಕೆ ಯಾವತ್ತೂ ಮುಕ್ತಿ ಇಲ್ಲ ಅಂದಾಗ ಕ್ರಾಂತಿ ನಡಿಬಹುದೇನೋ. ಹಾಗಾಗಿ ನಾನು ಅವರಲ್ಲಿ ಕೇಳ್ಕೊಳ್ಳೋದೇನು ಅಂದ್ರೆ, ಅನಗತ್ಯವಾದ ವಿಚಾರಗಳಿಗೆ ನೀವು ಹೋಗ್ಬೇಡಿ. ಇವತ್ತು ಕೇವಲ ಸೌಜನ್ಯವನ್ನು ವಿಚಾರಿಸ್ಕೊಳ್ಳಿ. SIT ಏನ್ ಮಾಡಿದೆ, SIT ತನ್ನ ಕೆಲಸ ಮಾಡುತ್ತೆ. ನೀವು ಕೆಲವೊಂದಷ್ಟು ಜನ ಉದ್ರೇಕದಲ್ಲಿ ಏನೇನೋ ಮಾತಾಡ್ತಾರೆ, ಹುಚ್ಚು ನಾಯಿಗಳ ತರ ಆ ಕಡೆ ಈ ಕಡೆ ಎಲ್ಲ ನಿಮಗೆ ಗೊತ್ತಿದೆ. ಈಗ ಏನ್ ಜನರಿಗೆ ಹುಚ್ಚಿಡಿದು ಬಿಟ್ಟಿದೆ.
ಕರೆಕ್ಟ್ ಸರ್. ಈಗ ಸೌಜನ್ಯ ಹೋರಾಟವನ್ನು ಮುಂದಿಟ್ಕೊಂಡು ಬಹಳ ಜನ ನಮಗೂ ತೊಂದರೆ ಆಗಿದೆ, ನಮಗೂ ತೊಂದರೆ ಆಗಿದೆ ಅಂದ್ರೆ ಅದೊಂದು ಸ್ಫೂರ್ತಿ ಅಂತನೋ ಅಥವಾ ಈ ಹೋರಾಟ ಇಷ್ಟು ಜೀವಂತವಾದ್ರೆ ನಮಗಾಗಿರುವಂತಹ ಅನ್ಯಾಯಕ್ಕೂ ಏನಾದ್ರೂ ನ್ಯಾಯ ಸಿಗಬಹುದೇನೋ ಅನ್ನೋ ಕಾರಣಕ್ಕೆ ಸೌಜನ್ಯದ ಹೋರಾಟದ ಆಶ್ರಯದ ಕೆಳಗೆ ಬಹಳಷ್ಟು ಜನ ದೂರುದಾರರು ಬಂದ್ರು ಸರ್. ಬಂದು ಈ ಉದಾಹರಣೆಗೆ ಈ ಸುಜಾತಾ ಭಟ್ ಅಂತವರೆಲ್ಲ ದಿನಕ್ಕೊಂದು ಸುಳ್ಳು ಅಥವಾ ದಿನಕ್ಕೊಂದು ಕಥೆಯನ್ನ ಕಟ್ಟುತ್ತಾ ಈ ಹೋರಾಟದ ಆಶ್ರಯದ ಒಳಗಡೆನೆ ಈ ತರದ ಕೆಲವೊಂದು ಡಿವಿಯೇಷನ್ಸ್ ಆಗ್ತಾ ಇರೋದು ಮೂಲ ಹೋರಾಟಕ್ಕೆ ಧಕ್ಕೆ ಆಗ್ತಾ ಇದೆ ಅನ್ನುವಂಥದ್ದು ಹೋರಾಟಗಾರರ ಒಂದು ಅಳಲು.
ಅದು ಒಂದ್ ಸ್ವಲ್ಪ ನಿಜವಾದ ವಿಚಾರನೇ. ಆಮೇಲೆ ನೋಡಿ, ಇಂಥದನ್ನ ನಾವು ತಡೆಯೋದಿಕ್ಕಾಗೋದಿಲ್ಲ. ಯಾಕಂದ್ರೆ ಸತ್ಯಾಂಶವನ್ನ ತನಿಖೆ ಮಾಡಿದ್ಮೇಲೆ ತಾನೇ ಗೊತ್ತಾಗುವಂತದ್ದು. ಹಾಗಾಗಿ ಒಂದು SIT ಒಂದು ಅವಕಾಶ ಕೊಟ್ಟಿದೆ. ಈಗಲೂ ಹಲವಾರು ಜನ ಬಂದು SIT ದೂರು ಕೊಟ್ಟಿದ್ದಾರೆ. ಇದು ಯಾವ್ದು ನೀವು ಸುಜಾತಾ ಭಟ್ ಅಂತ ಹೇಳಿದ್ರೆ ಅದೊಂದು ಪ್ರಕರಣ, ಅಥವಾ ಇನ್ನೊಂದು ಯಾವುದೋ ಒಂದು ಪ್ರಕರಣ. ಆದ್ರೆ ಇಲ್ಲಿಯೇ ಹಲವಾರು ಸಂದರ್ಭಗಳಲ್ಲಿ ಬಂದು ಜನ ಹಿಂದೆ ದೂರು ಕೊಡ್ಲಾರ್ದಕ್ಕೆ ಧೈರ್ಯ ಇಲ್ಲದಿರೋರು ಬಂದು ಕೊಡ್ತಾ ಇದ್ದಾರೆ. ಒಳ್ಳೇದು. ಧರ್ಮಸ್ಥಳದ ಪಾವಿತ್ರ ಆ ಮೂಲಕವಾದ್ರೂ ಏನು ಜನರಿಗೆ ಜಾಹೀರಾಗ್ಲಿ, ಧರ್ಮಸ್ಥಳದಲ್ಲಿ ಯಾರು ದುಷ್ಕರ್ಮಿಗಳಿಲ್ಲ ಅನ್ನುವಂಥದ್ದು ಜನಕ್ಕೆ ಮನದಟ್ಟಾಗ್ಲಿ, ಅಥವಾ ಹಿಂದೆ ಇದ್ರೂ ಮುಂದಕ್ಕೆ ಆ ತರ ಇಲ್ಲದೆ ಇರುವಂತ ಒಂದು ವ್ಯವಸ್ಥೆನಾದ್ರೂ ಆಗ್ಲಿ. ಹಾಗಾಗಿ SIT ಕೆಲವೊಬ್ಬರಿಗೆ ಏನಂತೀರ ನೀವು ಸ್ಫೂರ್ತಿ ಕೊಟ್ಟಿದ್ರೆ it's a welcome thing, we should welcome it. So ಹಾಗಾಗಿ ನಮಗೆ ಆ ವಿಚಾರವಾಗಿ ಇಲ್ಲೇ ಅಲ್ಲ, ಇದು ಇಲ್ಲೇ ಅಲ್ಲ, ಎಲ್ಲಾ ಕಡೆ ನೋಡಿ. ನಮ್ಮ ಕರ್ನಾಟಕದಲ್ಲೇ ನಮ್ಮ ದೇಶದಲ್ಲಿನೇ ಒಂದು ದಟ್ಟ ದರಿದ್ರ ಪೊಲೀಸ್ ವ್ಯವಸ್ಥೆ, ಕೋಲ್ಡ್ ಕೇಸಸ್. ಯಾವುದೇ ಒಂದು ಅಪರಿಚಿತ ಶವ ಸಿಕ್ಕಿದೆ ಅಂದ್ರೆ ಅದು ಯಾರು ಏನು ಅಂತ ಹೈ ಪ್ರೊಫೈಲ್ ಕೇಸ್ ಹಾಕಿಲ್ಲ ಅಂದ್ರೆ ಅವ್ರು ತನಿಖೆನೆ ಮಾಡಲ್ಲ. ಅದಕ್ಕೆ ತನಿಖೆ ಮಾಡ್ತಾರ, ಬಾಡಿ ಬಿಸಬಿದೆ ಪೋಸ್ಟ್ ಮಾರ್ಟಮ್ ಮಾಡಿ ಊತ್ ಬಿಡು ಅಂತ ಹೋಗ್ಬೇಕು. ಈಗ ನಾವು ಎಷ್ಟೋ ನೋಡ್ತೀವಲ್ಲ ಬೇರೆ ಬೇರೆ ದೇಶಗಳಲ್ಲಿ, ಅದಕ್ಕೆ ಸ್ಪೆಷಲ್ ವಿಂಗ್ಗಳನ್ನ ಮಾಡಿ ಬರೀ ಕೋಲ್ಡ್ ಕೇಸಸ್. ಯಾವಾಗ್ಲೂ ಜಾಂಡೋ ಜೇಂಡೋ, ಏನು ಗಂಡ ಅಪರಿಚಿತ ಗಂಡು ಶವ ಆದ್ರೆ ಜಾಂಡೋ ಅಂತಾರೆ, ಅಪರಿಚಿತ ಹೆಣ್ಣು ಶವ ಆದ್ರೆ ಜೇಂಡೋ ಅಂತಾರೆ. ಆ ಜಾಂಡೋ ಯಾರು ಮೂಲ ಅಂತ ಹುಡುಕೋದಿಕ್ಕೇನೆ ಬಹಳ ದೊಡ್ಡ ಮಟ್ಟದಲ್ಲಿ ಸಂಪನ್ಮೂಲಗಳನ್ನ ವಿನಿಯೋಗಿಸಿ ಊತು ಹೋಗಿರುವಂತಹ ಪ್ರಕರಣಗಳೆಲ್ಲ ಹೊರ ತೆಗಿತಾರೆ. ನಮ್ಮಲ್ಲಿ ಎಲ್ಲಿದೆ? ಇಲ್ಲಿ ಇಷ್ಟು 150 200 ಅಪರಿಚಿತ ಶವಗಳು ಸಿಕ್ಕಿದ್ವು, ಅಸಹಜ ಸಾವುಗಳು ಅಂತ ಹೇಳ್ತಾರಲ್ಲ, ಇದರಲ್ಲಿ ಎಷ್ಟು ಅಪರಿಚಿತ ಶವಗಳು ಅಂತ, ಅದನ್ನ ಇವತ್ತಿಗಾದ್ರೂ ಹುಡುಕಿದಾರ?
ಅಲ್ಲ, ಅದೇ ಸುಳ್ಳು ಅಂತ ಸರ್.
ಇದು ಕೇವಲ ಇಲ್ಲ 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 ಇಲ್ಲ, ನಾನು ಇಲ್ಲ, ನಾನು ಅವನು ಹೇಳ್ತಾ ಇಲ್ಲ.
ಈಗ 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 ಅದೇ ಸುಳ್ಳು, ಅನಾಮಿಕ ಹೇಳಿದ್ದೆಲ್ಲ ಸುಳ್ಳು.
ನನ್ಗೆ ಅವ್ನು ಯಾರೋ ಗೊತ್ತಿಲ್ಲ, ನಾನು ಅವ್ನು ಹೇಳೋದು ಹೇಳ್ತಾ ಇಲ್ಲ. ನಾನು ಹೇಳ್ತಿರೋದು ಸರ್ಕಾರಿ ದಾಖಲೆಗಳಲ್ಲಿ ಇತ್ತೀಚೆಗೆ ಪತ್ರಿಕೆಗಳಲ್ಲೆಲ್ಲ ಬಂದಿದೆಯಲ್ಲ, ಸರ್ಕಾರಿ ದಾಖಲೆಗಳು ಹೇಳ್ತಿದೆಯಲ್ಲ, 18 20 ಅಸಹಜ ಸಾವುಗಳು ಮತ್ತು ಅನ್ಐಡೆಂಟಿಫೈಡ್, ಅದರಲ್ಲಿ 18 ಹೆಣ್ಣು ಮಕ್ಕಳು, ಈ ತರದ್ದೆಲ್ಲ ಸರ್ಕಾರ ಪೊಲೀಸ್ ಇಲಾಖೆ ಕೊಟ್ಟಿರೋದು.
ಹೌದೌದೌದು, ಸರ್ಕಾರಿ ದಾಖಲೆ ಅಸಹಜ ಸಾವು ಬಾಡಿ.
ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ? ದಕ್ಷಿಣ ಕನ್ನಡ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ? ಹಾಗಾಗಿ ಅವೆಲ್ಲ ತನಿಖೆ ಮಾಡಬೇಕು. ಇವು ಯಾವೇ ಇರಲಿ, ಮೂಲ ವಾರಸುದಾರ ಅಂದ್ರೆ ಅವ್ರ ಮನೆಯವ್ರು ಯಾರು ಇರ್ತಾರೋ ಅವ್ರು ತಲುಪಿಸುವಂತ ವ್ಯವಸ್ಥೆ ಆಗ್ಬೇಕು. ನಮ್ಮ ದೇಶದಲ್ಲಿ ಅಂದ್ರೆ ಜನಸಂಖ್ಯೆ ಜಾಸ್ತಿ, ಏನೋ ದಿವಸ ಸಾಯೋರ್ಗೆ ಅಳೋರು ಯಾರು ಅನ್ನೋ ಪರಿಸ್ಥಿತಿ ಇದೆ. ಪ್ರತಿಯೊಬ್ಬರು ಜೀವವೂ ಮುಖ್ಯ. ಆ ತರದ ಒಂದು ವ್ಯವಸ್ಥೆ ಕಟ್ಟಬೇಕು ಅಂತ ನಾವು ಹೋರಾಟ ಮಾಡ್ತಿರೋದು. ಹಾಗಾಗಿ ನಮ್ಮ ಹೋರಾಟ ನೀವು ಆವತ್ತಿನ ನೀವು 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 ಹೇಳಬೇಕು ನಾವು ಯಾವ ತರ ಬಂದಿದ್ದೀವಿ ಅಂತ. ನಾವು ಅದೇ ತರ ಬಂದಿದ್ದೀವಿ, ಅಂಜಿಲ್ಲ ಅಳಕಿಲ್ಲ. ಆದ್ರೆ ನಾವು ನ್ಯಾಯವನ್ನ ಕೇಳೋದಕ್ಕೇನೆ ನಾವು ಹೋರಾಟ ಮಾಡ್ತಾ ಇದೀವಿ. ನನ್ನ ಪ್ರಕಾರ ಇವತ್ತು ಬೇರೆಯವರು ಸಹ ಇದೇ ರೀತಿ ಮಾಡಬೇಕು. ಆಮೇಲೆ ಪ್ರೊವೋಕ್ ಮಾಡೋರು ಇರ್ತಾರೆ, ಸುಳ್ಳು ಮಧ್ಯದಲ್ಲೇನೆ ಅದು ಇನ್ಫಿಲ್ಟ್ರೇಟ್ ಮಾಡಿ ಹೋರಾಟದ ಹಾದಿಯನ್ನ ತಪ್ಪಿಸುವಂತವ್ರು ಇರ್ತಾರೆ, ಹಣಕ್ಕೆ ಆಮಿಷಕ್ಕೆ ಬಲಿಯಾಗೋರು ಇರ್ತಾರೆ, ಬೆದರಿಕೆಗೆ ಬಗ್ಗುವವರು ಇರ್ತಾರೆ. ಇವತ್ತು ಹೌದು ನೋಡಿದೆ ಅಂತ ಹೇಳಿದವರು ನಾಳೆ ಆ ಬೆದರಿಕೆ ಬಗ್ಗೆ ಇಲ್ಲ ನಾನು ನೋಡಿಲ್ಲ, ನನ್ನ ಕೈಲಿ ಬಲವಂತ ಹೇಳಿಸೋದು ಅನ್ಬೋರು ಇರ್ಬೋದು. ಹಾಗಾಗಿ ಹೋರಾಟಕ್ಕೆ ಹೋದಂತವ್ರು ಪಾರದರ್ಶಕವಾಗಿರ್ಬೇಕು. ಈಗ ನೋಡಿ, ನಮ್ಮ ಎಲ್ಲ ನಮ್ಮ ಏನು ಆಯ ವ್ಯಯಗಳು, ನಮ್ಮ ಪಕ್ಷದ್ದು, ನಮ್ಮ ಎಲ್ಲ ಫೇಸ್ಬುಕ್ ಲೈವ್ ಎಲ್ಲ ಕಡೆ ನೀವು ನೋಡ್ತೀರಾ. ನಿಮ್ ಟಿವಿ ಚಾನಲ್ ಅವರು ಕೂಡ ಇಷ್ಟು ಫೇಸ್ಬುಕ್ ಲೈವ್ ಮಾಡೋದಿಲ್ಲ, ನಾವು ಅಷ್ಟು ಫೇಸ್ಬುಕ್ ಲೈವ್ ಮಾಡ್ತೀವಿ. ಸೊ ಅಷ್ಟೆಲ್ಲ ಮಾಡ್ಕೊಂಡು ಜನರ ಮುಂದೆ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಈ ತರ ಪಾರದರ್ಶಕವಾಗಿ ಹೋರಾಟ ಮಾಡಿ ಇವತ್ತೆಲ್ಲ ನಾಳೆ ನ್ಯಾಯ ಸಿಗುತ್ತೆ. ಅದು ಬಿಟ್ಟು ಬೇರೆ ಬೇರೆ ರೀತಿಯಲ್ಲಿ ಕೆಲವೊಂದು ನೋಡಿ, ನಾನು ನಿನ್ನೆ ಒಂದು ವಿಚಾರ ಬರೆದೆ, ಯಾರೋ ಅನ್ಯಾಯ ಮಾಡಿದ್ದಾರೆ, ಅಧರ್ಮ ಮಾಡಿದ್ದಾರೆ ಅಂತೇಳಿ ಆ ಅಧರ್ಮದ ವಿರುದ್ಧ ಹೋರಾಟ ಮಾಡುವಂತವ್ರು ಮತ್ತೆ ಯಾವುದೋ ಅಧರ್ಮದ ಅನ್ಯಾಯದ ತಂತ್ರಗಳನ್ನ ಮಾರ್ಗಗಳನ್ನ ಬಳಸಿದ್ರೆ ಆ ಅಧರ್ಮ ಮಾಡಿದ್ದಾನಂತ ಯಾರ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೋ ಅವರಷ್ಟೇ ಅಧರ್ಮಿ ಇವರಾಗ್ತಾರೆ. ನಮ್ಮ ಮಾರ್ಗ, ನಾವು ಬಳಸುವ ಮಾರ್ಗ, ನಮ್ಮ ಗುರಿಯಷ್ಟೇ ಪವಿತ್ರವಾಗಿರ್ಬೇಕು ಅನ್ನುವಂಥ ಗಾಂಧಿವಾದದಲ್ಲಿ ನಂಬಿಕೆ ಇಟ್ಟುಕೊಂಡು ಬಂದಿರುವಂತ ನಾವು. ನಾನು ಎಲ್ರಿಗೂ ಹೇಳೋದಿದೆ, ಇದು ಪ್ರಜಾಪ್ರಭುತ್ವ. ನಾವೇನಿಲ್ಲ ನೀವು ಯಾರೋ ನಕ್ಸಲರಾಗಬೇಕು ಅಥವಾ ಇನ್ಯಾರೋ ವಿಜಿಲ್ಯಾಂಟೆಗಳಾಗಬೇಕು ಜಸ್ಟಿಸ್ ಪಡ್ಕೊಳ್ಳೋಕೆ ಅಂತಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಸ್ವಲ್ಪ ನಿಧಾನವಾದ್ರೂ ನ್ಯಾಯ ಸಿಕ್ಕೇ ಸಿಗುತ್ತೆ. ಹೋರಾಟ ಮಾಡಿ. ಆಮೇಲೆ ಎಲ್ಲಾ ಅನ್ಯಾಯಗಳಿಗೂ ನಾವು ನ್ಯಾಯ ಪಡ್ಕೊಳ್ಬೇಕು ಅಂತ ಆಗೋದಿಲ್ಲ. ಅದು ಪ್ರಕೃತಿಯಲ್ಲಿ ಅಸಾಧ್ಯನೂ ಹೌದು, ಅನ್ಯಾಯನ ಆಗದೆ ತಡಿತೀವಿ ಅಂತ ಇಲ್ಲ. ಹಾಗಾಗಿ ಒಂದು ಸಮಚಿತ್ತದಿಂದ ಒಂದು ಜೀವನವನ್ನ ಕಟ್ಕೊಳ್ತಾನೆ ನೀವು ಅನ್ಯಾಯದ ವಿರುದ್ಧ ಹೋರಾಟ ಮಾಡೋದಕ್ಕೆ ಪ್ರಜಾಪ್ರಭುತ್ವದಲ್ಲಿ ಶಾಂತಿಯುತವಾಗಿ ಗಾಂಧಿ ಮಾರ್ಗದಲ್ಲಿ ಸಾಧ್ಯ ಇದೆ. ಇದನ್ನೇ ಮಾರ್ಟಿನ್ ಲೂಥರ್ ಕಿಂಗ್ ಜೂನಿಯರ್ ಅಮೆರಿಕದಲ್ಲಿ ಸಾಧಿಸಿದ್ದು, ಇದನ್ನೇ ನೆಲ್ಸನ್ ಮಂಡೇಲಾ ದಕ್ಷಿಣ ಆಫ್ರಿಕಾದಲ್ಲಿ ಅಪಾರ್ಥೈಡ್ ವಿರುದ್ಧವಾಗಿ ಸಾಧಿಸಿದ್ದು. ಮಹಾತ್ಮ ಗಾಂಧೀಜಿಯ ಪ್ರೇರಣೆಯಿಂದ ವಿದೇಶಗಳಲ್ಲೆಲ್ಲ ಜನ ಈಗ ಮಾಡಿದಾಗ ಇವತ್ತಿನ ಪ್ರಜಾಪ್ರಭುತ್ವದಲ್ಲಿ ನಮಗೆ ಮಾಡೋದಕ್ಕೇನಿದೆ? ಹಾಗಾಗಿ ನಾವು ಅದನ್ನೇ ಪಾಲಿಸಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ಸೊ ಮಂಜುನಾಥನ ಮೇಲೆ, ಅಣ್ಣಪ್ಪ ಸ್ವಾಮಿ ಮೇಲೆ ನಂಬಿಕೆ ಇಟ್ಟು ತಾವು ಈ ಒಂದು ಇದೇನ್ ಸರ್ ಮೆರವಣಿಗೆನಾ, ಜಾಥಾನ ಅಥವಾ ಹೋರಾಟನ, ಏನಿದು?
ಇಲ್ಲ ಇಲ್ಲ, ನಾವು ರಾತ್ರಿಗೆ ಸೌಜನ್ಯ ಮನೆಗೆ ಬಂದ್ವಿ. ಸೌಜನ್ಯ ಮನೆಯಿಂದ ಈಗ ಎಲ್ಲರೂ ಒಂದೇ ಸಲಕ್ಕೆ ದರ್ಶನಕ್ಕೆ ಬಂದಿದ್ದೀವಿ. ಅಣ್ಣಪ್ಪ ಸ್ವಾಮಿಗೆ, ಮಂಜುನಾಥ ಸ್ವಾಮಿಗೆ ಈಗ ಆಗಲೇ ಹೇಳ್ದಂಗೆ ನಾವು ಕೋರಿಕೆ ಇಡ್ತಾ ಇದೀವಿ, ಪ್ರಾರ್ಥನೆ ಮಾಡ್ತಾ ಇದೀವಿ. ಸೌಜನ್ಯಗಳಿಗೆ ಆದಂತಹ ಅನ್ಯಾಯ ಏನಿದೆ ಅದಕ್ಕೆ ನ್ಯಾಯ ಸಿಗುವ ಹಾಗೆ ಮಾಡು, ದುಷ್ಕರ್ಮಿಗಳಿಗೆ ಶಿಕ್ಷೆ ಆಗುವ ಹಾಗೆ ಮಾಡು. ಯಾಕಂದ್ರೆ ಇವತ್ತು ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ, ಹಾಗಾಗಿ ನೀನಾದ್ರೂ ಮಾಡು. ಮತ್ತೆ ಈ ತರಹದ ಸ್ಥಿತಿ ನಿನ್ನ ಭಕ್ತಾದಿಗಳಿಗೆ ಅಥವಾ ಸಮಾಜದಲ್ಲಿ ಯಾರಿಗೂ ಆಗದೇ ಇರುವಂತಹ ರಕ್ಷಣೆ ಕೊಡು. ನಿನ್ನ ಬಗ್ಗೆ, ಅಣ್ಣಪ್ಪ ಸ್ವಾಮಿ ಬಗ್ಗೆ, ಮಂಜುನಾಥ ಸ್ವಾಮಿ ಬಗ್ಗೆ ಸಮಾಜದಲ್ಲಿ ಬಹಳ ವಿಪರೀತವಾದಂತಹ ಶ್ರದ್ಧೆ ಇದೆ, ನಂಬಿಕೆ ಇದೆ, ಶತಶತಮಾನಗಳಿಂದ ಇದೆ. ಹಾಗಾಗಿ ಇವತ್ತು ಇಷ್ಟೆಲ್ಲ ಆಗಿದೆ. ಇವತ್ತು ನಿನ್ನ ಗುಡಿಯಿಂದ 2 ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಹುಟ್ಟಿ ಬೆಳೆದಂತ ಒಂದು ಹೆಣ್ಣು ಮಗಳಿಗೆ ಈಗ ಆಗಿದೆ, ಆದ್ರೆ ಆಕೆಗೆ ನ್ಯಾಯ ಸಿಕ್ಕಿಲ್ಲ ಅಂದಾಗ ಪರೀಕ್ಷೆ ಯಾರ್ದಿದೆ? ನಿನ್ನದು ಇದೆ. ಭಕ್ತನ ಪರೀಕ್ಷೆ ಅಲ್ಲ ಇದು, ದೇವರ ಪರೀಕ್ಷೆ. ಹಾಗಾಗಿ ದೇವರೇ, ಈ ಪರೀಕ್ಷೆಯಲ್ಲಿ ನೀನು ಗೆಲ್ಲಬೇಕು ಅಂದ್ರೆ ಅನ್ಯಾಯ ಮಾಡಿದಂಥವ್ರಿಗೆ ಶಿಕ್ಷೆ ಆಗಬೇಕು. ಅದನ್ನ ಆದಷ್ಟು ಬೇಗ ಮಾಡು. ಸಮಾಜದಲ್ಲಿ ಒಳ್ಳೆಯತನದ ಬಗ್ಗೆ ನಂಬಿಕೆ ಮೂಡುವ ಹಾಗೆ ಮಾಡುವಂತ ಮೊರೆ ಇಡೋದಕ್ಕೆ, ಪ್ರಾರ್ಥನೆ ಮಾಡೋದಕ್ಕೆ ನಾವು ಬಂದಿದ್ದೀವಿ.
Thank you very much sir, ಇಷ್ಟೊತ್ತು ಗ್ಯಾರಂಟಿ ನೋಡಿದ್ರೆ.